Hello friends, power of women ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ನೋಡಿ, ಇದು ಒಂದು ಡಿಸೈನ್ ಬ್ಲೌಸ್. ಇದು ಬ್ಲೌಸ್ ಅಳತೆ ನೋಡಿ 8 ಇದೆ. ಅದು ಅರ್ಧ ಇಂಚೆಲ್ಲ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಉದ್ದನೂ ಅಷ್ಟೇ, ನೆಕ್ ತೋರಿಸಿದ್ದೀನಿ, ಭುಜ ತೋರಿಸಿದ್ದೀನಿ, ಕುತ್ತಿಗೆ ಉದ್ದ ಎಲ್ಲವನ್ನು ನಾನು ಹೇಗೆ ಅಳತೆ ಮಾಡ್ಕೋಬೇಕು ಅನ್ನೋದು ಹಿಂದಿನ ವಿಡಿಯೋದಲ್ಲೇ ಎಲ್ಲ ಹೇಳಿದ್ದೆ. ಈಗ ಅದೇ ಪ್ರಕಾರ ಈಗ ನಾನು ಅಳತೆ ಮಾಡ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಎಲ್ಲವನ್ನು ಅಳತೆ ಮಾಡಿಬಿಟ್ಟು ನಾವು ಬ್ಲೌಸ್ ಮೇಲೆ ಮಾರ್ಕ್ ಮಾಡೋಣ. ನೋಡಿ, ಈ ಥರ ಬೇಕಂತ ಡಿಸೈನು. ನೋಡಿ ಫ್ರೆಂಡ್ಸ್, ಇದು ಸುತ್ತಳತೆಯ ಅಳತೆ ಮಾಡ್ಕೊತಿದ್ದೀನಿ. ಅವರಿಗೆ 8.5 ಅಂದರೆ 34 ಎದೆ ಸುತ್ತಳತೆಯ ಬ್ಲೌಸ್ ಇದು. ಉದ್ದ 13.5 ಇದೆ. 13.5 ಇಂಚಿಗೆ ನಾವು ಒಂದು ಮಾರ್ಕ್ ಮಾಡಿಬಿಟ್ಟು 4 ಫೋಲ್ಡ್ ಮಾಡಬೇಕು. ಫಸ್ಟಿಗೆ ಒಂದೇ ಫೋಲ್ಡ್ ಮಾಡಿಕೊಂಡು ಅಳತೆ ಮಾಡಿಕೊಂಡು ಮತ್ತೆ 4 ಫೋಲ್ಡನ್ನು ನಾವು ಮಾಡಬೇಕು. ಈ ಥರ ಮಡಚಿಬಿಟ್ಟು ನೀಟಾಗಿ ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್ ಪೀಸ್ ಅಂದರೆ ಬ್ಲೌಸ್ ಹೊಲಿಯುವ ಬಟ್ಟೆ ಇದು. ಅದನ್ನು ಲೈನಿಂಗ್ ಕೊಟ್ಟಿದ್ದಾರೆ, ಅದನ್ನು ನಾವು ಲೈನಿಂಗ್ ಹಾಕಿ ಹೊಲಿಬೇಕು. ನೀಟಾಗಿ ಕಟ್ ಮಾಡ್ಕೋಬೇಕು. ಬಟ್ಟೆಯ ಈ ಥರ ಇರುತ್ತಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಂತರ ನೋಡ್ಕೋಬೇಕು, ಅಳತೆ ಮಾಡ್ಕೋಬೇಕು. ಇವಾಗ 1.5 ಇಂಚನ್ನು ನೀವು ಜಾಸ್ತಿ ತಗೋಬೇಕು. ಲೈನಿಂಗ್ ಬ್ಲೌಸ್ ಇದು. ಬ್ಯಾಕ್ ಡಿಸೈನ್ ಮಾಡಲಿಕ್ಕೆ ಹೇಳಿದ್ದಾರೆ. ನೀಟಾಗಿ 1.5 ಇಂಚಿಗೆ ಕಟ್ ಮಾಡಿಬಿಟ್ಟು ಈ ಥರ ಪೂರ್ತಿ ಕಟ್ ಮಾಡಿಬಿಟ್ಟು ಇದು ಮುಂಭಾಗಕ್ಕೆ ಬರುವ ಹಾಗೆ ನಾವು ಮಡಚಬೇಕು. 1.5 ಇಂಚು ಮುಂಭಾಗಕ್ಕೆ ಬರಬೇಕು. ಹಿಂಭಾಗಕ್ಕೆ ನಾವು 13.5 ಇಂಚನ್ನು ಇಟ್ಟು ಮುಂಭಾಗಕ್ಕೆ 1.5 ಇಂಚು ಬರುವ ಹಾಗೆ ನಾವು ಅಳತೆ ಮಾಡಿಕೊಂಡು ಮಡಚಿಡಬೇಕು. ನೋಡಿ, ಇದು ಬಂದಿದೆ ಅಂತ 13.5 ಬಂದಿದೆ ಅಂತ ನೋಡ್ಕೋಬೇಕು. ಕರೆಕ್ಟಾಗಿದೆ ಇದು. ಇಲ್ಲಿ 1.5 ಇಂಚಿಗೆ ನಾವು ನೋಡ್ಕೋಬೇಕು.
ಈ ಥರ ಒಂದು ಗೆರೆ ಹಾಕ್ಕೊಳ್ಳಿ, ಗೊತ್ತಾಗಲ್ಲ ಅಂದರೆ. ಇವಾಗ ನಾನು ಹೇಳಿದ್ನಲ್ಲ, ಗುಂಡು ಪಿನ್ನನ್ನು ನೀವು ಈ ಥರ ಹಾಕ್ಕೋಬೇಕು, ಜಾರಲ್ಲ ಬಟ್ಟೆ. ಈ ಥರ ಎಲ್ಲ ಕಡೆಯೂ ಹಾಕ್ಕೋಬೇಕು. ನೋಡಿ, ಇವಾಗ ಕ್ರಾಸ್ ಬೆಲ್ಟ್ ಅದು 3.5 ಇಂಚಿಗೆ, 3.5 ಇಂಚಿಗೆ ಕ್ರಾಸ್ ಬೆಲ್ಟ್ಗೆ ಒಂದು ಮಾರ್ಕ್ ಮಾಡಿ. ನಂತರ ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಶೇಪ್ ಕೊಡಿರಿ. ಇದು ಟಕ್ಸ್ ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ 2 ಇಂಚಿಗೆ ನೆಕ್ಕು, 2 ಇಂಚು ಭುಜ 2 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಭುಜ 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅವ್ರ ಬ್ಲೌಸಲ್ಲಿ ಎಷ್ಟಿರುತ್ತೋ ಅರ್ಧ ಅಥವಾ 1 ಇಂಚನ್ನು ನೀವು ಜಾಸ್ತಿ ತಗೊಳ್ಳಿ. ಹೊಸಬ್ರಾದರೆ, ಫಸ್ಟ್ ಕಲಿಯೋರಾದರೆ 1 ಇಂಚನ್ನು ತೆಗೆದುಕೊಳ್ಳಿ. ನೀವು ಮೊದಲೇ ಕಲ್ತಿದ್ರೆ ನೀವು ಅರ್ಧ ಇಂಚು ತಗೊಂಡ್ರೆ ಸಾಕು. ಯಾಕಂತಂದರೆ ಹೊಲಿಯುವಾಗ ಜಾಸ್ತಿ ತಗೊಂಡು ಹೊಲಿತಾರೆ ಹೊಸಬ್ರಾದರೆ. ನೋಡಿ ಫ್ರೆಂಡ್ಸ್, ಇದು ಆರ್ಮೋಲು ಒಂದು ನೀಟಾಗಿ ಒಂದು ಬಾಕ್ಸ್ ಹಾಕ್ಕೊಂಡು ಶೇಪ್ ಕೊಟ್ಕೊಳ್ಳಿ. ಅಳತೆ ಬ್ಲೌಸ್ ನೀಟಾಗಿ ಅಳತೆ ಮಾಡಿಕೊಂಡು ನೀವು ಅದೇ ಥರನೇ ಬಟ್ಟೆ ಮೇಲೆ ಮಾರ್ಕ್ ಹಾಕಬೇಕು. 6.5 ನೆಕ್ಕು ತಗೊಂಡಿದ್ದೀನಿ. ಥರ ರೌಂಡ್ ಶೇಪು, ನೆಕ್ಕಿಗೂ ಬೇರೆ ಬೇರೆ ಶೇಪ್ ಕೊಡ್ತಾರೆ, ರೌಂಡ್ ಶೇಪ್ ಇದು ಮಾಡಿದ್ದೀನಿ. ನಂತರ ಅಳತೆ ಮಾಡಿಬಿಟ್ಟು ನೀವು ಅಕಸ್ಮಾತ್ ನಿಮಗೆ ಅರ್ಧ ಮಾಡೋದು ಕಷ್ಟ ಅಂದರೆ ಟೇಪನ್ನು ಅರ್ಧ ಮಾಡಿ ನೀವು ಟೇಪನ್ನು ಅಳತೆನೇ ಇಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರನೇ ಇಟ್ಕೋಬೋದು. ಟಕ್ಸ್ ಮಾರ್ಕನ್ನು ಹಾಕ್ಕೊಳ್ಳಿ ಈ ಥರ. ನಮಗೆಷ್ಟು ಬೇಕೋ ಇಟ್ಬಿಟ್ಟು 2 ಇಂಚನ್ನು ಎಕ್ಸ್ಟ್ರಾ ತಗೊಳ್ಳಿ. ಈಗ ಸೊಂಟದ ಸುತ್ತಳತೆಯನ್ನು ಸುತ್ತ ಅಳತೆ ಮಾಡ್ಕೋಬೇಕು.
4 ಭಾಗ ಮಾಡಿ, 4 ಭಾಗ ಮಾಡಿ, 4 ಭಾಗ ಮಾಡಿ 3 ಇಂಚನ್ನು ಎಕ್ಸ್ಟ್ರಾ ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಬ್ಲೌಸಿನ ಮಾರ್ಕಿಂಗ್ ಹಾಕುವುದು ಇದೇ ಥರ. ನೋಡಿ, ಇದಾಗಿದೆ. ಇದು ಎಲ್ಲ ಕಡೆನೂ ಅಳತೆ ಮಾಡಿಬಿಟ್ಟು ಒಂದು ಸಾರಿ ನೀವು ಕಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you friends.